ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಅಂತ ಕೇವಲ ಪಠ್ಯಕ್ರಮಗಳನ್ನ ಓದ್ತಕ್ಕಂಥ ಮಕ್ಕಳಿಗೂ ಮತ್ತೆ ನಿಮ್ಗಿರ್ತಕ್ಕಂಥ ವ್ಯತ್ಯಾಸ ಏನಂತಂದ್ರೆ, ಅವರು ಕೇವಲ ಅಂಕಗಳನ್ನು ಮಾತ್ರ ಕಲಿಸ್ತಾರೆ, ನೀವು ಈ ಸಮಾಜವನ್ನ ಆಳುವಂತ ನಾಯಕರಾಗ್ತದೆ. ಅಂತ ನಾಯಕತ್ವವನ್ನು ಗಳಿಸ್ತಕ್ಕಂಥ, ಈ ಸಮಾಜದ ಅಂಕುಡೊಂಕುಗಳನ್ನ ತಿಳ್ಕೊಳ್ತಕ್ಕಂಥ ತಿಳ್ಕೊಳ್ತಕ್ಕಂಥ ನಿಮ್ಮೊಳಗಡೆ ಇರ್ತಕ್ಕಂಥ ಅಶಿಸ್ತಿನ ವರ್ತನೆಗಳನ್ನ ಬಿಡ್ತಕ್ಕಂಥ ಒಟ್ಟಾರೆ ಸೂಕ್ಷ್ಮ ಪ್ರಜ್ಞೆಯ ಸೂಕ್ಷ್ಮತಿಗಳಾಗಿ ನಾವು ರೂಪಾಂತರ ಆಗ್ತಕ್ಕಂತಂದ್ರೆ ಈ ಎನ್ ಎಸ್ ಎಸ್ ಕಾರ್ಯಕ್ರಮ, ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳು ನಮ್ಗೆ ಪೂರಕವಾಗಿ ಕೆಲಸ ಮಾಡ್ತವೆ. ಎಷ್ಟೋ ಜನರಿಗೆ ಅಂಕ, ಎಷ್ಟೋ ಮಕ್ಕಳು ಅಂಕ ಗಳಿಸ್ತಾರೆ, ಅಂತಃಕರಣ ಇರಲ್ಲ.
ಶಿಕ್ಷಣ ಅಂದ್ರೆ ಅಂಕಗಳನ್ನ ಗಳಿಸ್ತಕ್ಕಂಥ ಗಿಳಿಪಾಠ ಅನ್ನಲ್ಲ, ಅಂಕ ಗಳಿಸೋದಕ್ಕಿಂತ ಅಂತಃಕರಣವನ್ನ ಗಳಿಸ್ಬೇಕು, ಅಂತಃಕರಣವನ್ನ ಬೆಳೆಸ್ಕೊಳ್ಬೇಕು. ಅಂತ ಅಂತಃಕರಣವನ್ನ ಬೆಳೆಸ್ತಕ್ಕಂಥ ಕಾರ್ಯಕ್ರಮ ನಮ್ಮ ಎನ್ ಎಸ್ ಎಸ್ ವಿಶೇಷ ಘಟಕ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯ ಘಟಕಗಳು ಮಾಡ್ತವೆ. ಇಂಥ ಕಾರ್ಯಕ್ರಮಗಳಲ್ಲಿ ನೀವು ನಿಮ್ಮನ್ನ ವರ್ಷ ಪೂರ್ತಿ ತೊಡಗಿಸ್ಕೊಳ್ಬೇಕಾಗ್ತದೆ. ಸ್ವಯಂ ಶಿಸ್ತು ನಡಲೆ ಏ ಅಂತ ಗದಸೋದಾಗ್ಲಿ, ಈ ಕೆಲಸ ಮಾಡೋ ಬರೋದಾಗ್ಲಿ, ಇವೆಲ್ಲ ಏಳವರೆಗೂ ಕೇಳಿಸ್ಕೊಳ್ಬಾರ್ದು. ನೀವು ನಿಮ್ಮ.
ತಟ್ಟಿದರೆ ಕುರುಳಾದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ಸುಟ್ಟರೆ ನಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಹರಿಹರಿ ಗೋವನ. ಗೋವು ಇಷ್ಟೆಲ್ಲ ಕೆಲ್ಸಕ್ಕೆ ಬರ್ತದೆ, ಒಂದು ಪ್ರಾಣಿ ಇಷ್ಟೆಲ್ಲ ಕೆಲ್ಸಕ್ಕೆ ಬರ್ತದೆ. ಅದ್ರ ಸೆಗಣಿ ಉಪಯೋಗ ಆಗ್ತದೆ, ಅದರ ಹಾಲು ಉಪಯೋಗ ಆಗ್ತದೆ, ತುಪ್ಪ ಆಗ್ತದೆ, ಇನ್ನು ಏನೇನೋ ಏನೇನೋ ಆಗ್ತದೆ. ಆದ್ರೆ ನೀನೇನಾಗಿದ್ದಿ ಮನುಷ್ಯ ನೀನು? ಇಟ್ರೆ ಸಗಣಿ ಆಯ್ತು, ಕುರುಳಾಯ್ತು, ಹೌದಾ ಇಲ್ಲ? ಗೊಬ್ಬರ ಆಯ್ತು. ಆದ್ರೂ ಕೂಡ ನಾವು ಏನು ಆಗ್ತಾ ಇಲ್ಲಲ್ಲ, ನೀನೇ ನೀನ್ ಯಾರಿಗಾದಿ ಅಂತ. ಈ ಯಾರಿಗಾಗುವ ಪ್ರಕ್ರಿಯೆಯನ್ನ ಹೇಳೋದೆ. ಯಾರಿಗಾದ್ರೂ ಆಗ್ಬೇಕು ಅಂದ್ರೆ ನಾವು ಹೋಗಿ ಎನ್ ಎಸ್ ಎಸ್ ನಲ್ಲಿ ಒಂದು ಹಳ್ಳಿಯನ್ನು ಆಯ್ಕೆ ಮಾಡ್ಕೊಳ್ತೀವಿ, ಆ ಹಳ್ಳಿಗೋಸ್ಕರ ಜನರಿಗೋಸ್ಕರ ಅವೇರ್ನೆಸ್ ಕ್ಯಾಂಪ್ಗಳನ್ನು ಮಾಡ್ತೀವಿ, ಅಲ್ಲಿ ಶ್ರಮದಾನ ಮಾಡ್ತೀವಿ. ನಾವು ಆ ಹಳ್ಳಿಗೋಸ್ಕರ ಏನಾದ್ರೂ ಸೇವೆ ಮಾಡ್ತೀವಲ್ಲ, ಅದು ಯಾರಿಗಾಗಿ ಆಗುವುದು ಅಂದ್ರೆ ನನಗಾಗಿ ಆಗುವುದು. ಅದೇ ಹೇಳ್ತದೆ, not me but you, ನನಗಲ್ಲ ನಿಮಗಾಗಿ. ನಾನು ನನ್ನ ಸಮಾಜಕ್ಕೋಸ್ಕರ, ನಾನು ನನಗಾಗಿ ಮತ್ತೆ ನನ್ನ ಸಮಾಜಕ್ಕೋಸ್ಕರ ಸೇವೆ ಮಾಡದೇ ಇಲ್ಲ, ಅದು ಎನ್ ಎಸ್ ಎಸ್.
ಶಿಬಿರ ಹಾಗೂ ಡೊನೇಷನ್ ಕ್ಯಾಂಪ್ ಕೂಡ ಹೌದು. ನಮ್ಮ ನಮ್ಮ ಪಿ ಯು ಕಾಲೇಜಿನಲ್ಲಿ ಆಗ್ಲೇ ಎರಡು ವರ್ಷದ ಆಚೆಗೇನೆ ಜೂನಿಯರ್ ರೆಡ್ ಕ್ರಾಸ್ ಯೂನಿಟ್ ಅನ್ನ ಶುರು ಮಾಡಬೇಕು ಅನ್ನೋ ಒಂದು ಆರ್ಡರ್ ಬಂದಿತ್ತು. ಬಟ್ ಹಲವಾರು ಕಾರಣಗಳಿಂದ ಕಾರಣಗಳಿಂದ ಇದು ಹಾಗೆ ಹಿನ್ನಡೆ ಆಗ್ತಾ ಬಂತು. ಇವತ್ತು ಅದಕ್ಕೆ ಸಮಯ ಕೂಡ ಬಂದಿದೆ ಅನ್ಸುತ್ತೆ. ಇವತ್ತು ಜೂನಿಯರ್ ರೆಡ್ ಕ್ರಾಸ್ ಯೂನಿಟ್, ಇದು ಪಿ ಯು ಹಂತದಲ್ಲಿ ಇದನ್ನ ಜೂನಿಯರ್ ರೆಡ್ ಕ್ರಾಸ್ ಯೂನಿಟ್ ಅಂತ ಕರಿತೀವಿ. ಇದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಒಂದು ಅಂಗವಾಗಿರುತ್ತೆ. ಹಾಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅನ್ನೋದು ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಂಸ್ಥೆಯ ಅಂಗವಾಗಿರುತ್ತೆ. ಸೊ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಂಸ್ಥೆ, ನಂತರ ಬರೋದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ಈ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಅಡಿಯಲ್ಲಿ ಹಲವಾರು ಶಾಲಾ ಕಾಲೇಜುಗಳಲ್ಲಿ ಜೂನಿಯರ್ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಯೂತ್ ರೆಡ್ ಕ್ರಾಸ್ ಸಂಸ್ಥೆ ಅನ್ನೋ ಹಲವಾರು ಅಂಗಗಳಾಗಿ ಇದು ಕೆಲಸ ನಿರ್ವಹಿಸ್ತಾ ಇರುತ್ತೆ. ಸೊ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಂಸ್ಥೆಯು ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಹೆನ್ರಿ ಡ್ಯೂನಾಂಟ್ ಅವರಿಂದ ಸ್ಥಾಪಿತವಾಗಿರುತ್ತೆ. ಅವರು ಒಂದು ಯುದ್ಧದಲ್ಲಿ ಗಾಯಾಳುಗಳನ್ನ ಗಾಯಾಳುಗಳಿಗೆ ಸಹಾಯ ಮಾಡ್ಲಿಕ್ಕಂತೇಳಿ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಾರೆ. ಈ ಸಂಸ್ಥೆಯು ಅಲ್ಲಿಂದ ಈಚೆಗೆ ಇಲ್ಲಿನವರೆಗೂ ಹಲವಾರು ಮಾನವೀಯ ಕಾರ್ಯಗಳನ್ನು, ಹಲವಾರು ಗಾಯಾಳುಗಳನ್ನು, ಹಾಗೆ ಬೇರೆ ಸಮಾಜಮುಖಿ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಿರುತ್ತೆ. ಹಾಗೆ ಈ ಸಂಸ್ಥೆಗೆ ಹತ್ತೊಂಬತ್ ನೂರ ಹದಿನೇಳು, ಹತ್ತೊಂಬತ್ ನೂರ ನಲವತ್ನಾಲ್ಕು ಮತ್ತು ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಮೂರು ಬಾರಿ ನೊಬೆಲ್ ಶಾಂತಿ ಪುರಸ್ಕಾರಗಳು ದೊರಕಿರ್ತವೆ. ಭಾರತದಲ್ಲಿ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯು ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಾಯ್ದೆಯ ಅಡಿಯಲ್ಲಿ ಸ್ಥಾಪನೆಗೊಂಡಿರುತ್ತೆ. ಹಾಗೆ ಇದರ ಹೆನ್ರಿ ಡ್ಯೂರಾಂಟ್ ಅವರಿಂದ ಸ್ಥಾಪಿತವಾದ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯ ಗುರಿ ಏನು ಅಂದ್ರೆ, ಯುವಜನತೆಯನ್ನ ಹಲವಾರು ಮಾನವೀಯ ಕಾರ್ಯಗಳಲ್ಲಿ ಅವರನ್ನ ಸ್ಫೂರ್ತಿ ನೀಡೋದು, ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅಥವಾ ಬೇರೆ ಮಾನವೀಯ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋ ತರ ಅವರಿಗೆ ಸ್ಫೂರ್ತಿ ನೀಡಬೇಕು, ಸಮಯ ಸಮಯಕ್ಕೆ ಅವರಿಗೆ ಪ್ರೇರಣೆ ನೀಡಬೇಕು, ಅವರನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತೋರ್ಕೊ ತೊಡಗಿಸ್ಕೊಳ್ಳಿಕ್ಕೆ ಪ್ರೋತ್ಸಾಹವನ್ನ ನೀಡ್ತಾ ಬರಬೇಕು. ಸೊ ಇದೇ ಉದ್ದೇಶದಿಂದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಶಾಲಾಗಳಲ್ಲಿ, ಪಿ ಯು ಕಾಲೇಜುಗಳಲ್ಲಿ, ಹಾಗೆ ಡಿಗ್ರಿ ಕಾಲೇಜುಗಳಲ್ಲಿ, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಇದರ ಅಂಗಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಈ ಇದ್ರ ಮುಖಾಂತರ ಯುವಜನತೆಯನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಪ್ರೇರಣೆ ನೀಡ್ತಿರ್ಬೇಕು. ಅವರಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಹೇಳಿ ಅಥವಾ ಬೇರೆ ಬೇರೆ ಆ, ಚಟುವಟಿಕೆಗಳಲ್ಲಿ ತೊಡಗಿಸಿ ಅವರಿಗೆ ಅವರನ್ನ ಸಮಾಜಕ್ಕೆ ಒಳ್ಳೆಯದನ್ನ ಮಾಡುವಂತಹ ಅಥವಾ ಒಳ್ಳೆಯ ಉದ್ದೇಶಗಳನ್ನ ಅವರಲ್ಲಿ ಬೆಳೆಸ್ಕೊಳ್ಳಿಕ್ಕೆ ಮಾಡಿರುವಂತಹ ಗುಂಪಿದು.
ಆ, ಮೊಟ್ಟ ಮೊದಲಿಗೆ ರಕ್ತದಾನ ಬಳಗ, ಗಂಗಾವತಿ ರಕ್ತದಾನ ಬಳಗ ಅಂತ ಮಾಡಿದ್ವಿ. ಅದಾದ ನಂತರ ಮತ್ತೆ ಮುಂದೆ ಬೇರೆ ಬೇರೆ ರಕ್ತದಾನ ಗ್ರೂಪ್ಗಳ, ವಾಟ್ಸಪ್ ಗ್ರೂಪ್ಗಳನ್ನು ಸ್ಟಾರ್ಟ್ ಆಯಿತು. ಒಬ್ಬ ರಕ್ತದಾನ ಮಾಡೋದ್ರಿಂದ ನೀವು ಎದುರ್ಕೋಬಹುದು, ನಾವು ರಕ್ತ ಕೊಟ್ಬಿಟ್ರೆ ನಮ್ಗೆ ಏನಾಗ್ತದೆ ಏನಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಮುನ್ನೂರ ಐವತ್ತು ಎಮ್ ಎಲ್ ಅಥವಾ ನಾಲ್ಕುನೂರ ಎಮ್ ಎಲ್ ರಕ್ತನ ನೀವು ಡ್ರಾ ಮಾಡ್ತಾರೆ. ಡ್ರಾ ಮಾಡಿದಾಗ ನಿಮ್ಮ ರಕ್ತ ವಾಪಸ್ ನಿಮ್ಮ ದೇಹದಿಂದ ತೆಗೆದಿರುವಂತ ರಕ್ತ ಮತ್ತೆ ರೆಡಿ ಆಗ್ತಾರೆ ಕೇವಲ ಮೂರು ತಾಸು ಮಾತ್ರ. ನನಗೆ ತಿಳಿದಿರೋ ಮಟ್ಟಿಗೆ ಮೂರು ತಾಸಲ್ಲಿ ಮತ್ತೆ ನಿಮ್ಮ ರಕ್ತದಾನ ರಕ್ತ ಬಾಡಿಯಲ್ಲಿ ಶೇಖರಣೆ ಆಗುತ್ತೆ. ಆದ್ರೆ ಹಿಮೋಗ್ಲೋಬಿನ್ ಬೆಳಿಬೇಕಾದ್ರೆ ಮೂರು ತಿಂಗಳು ಟೈಮ್ ಬೇಕು. ಅದು ನನಗೆ ಗೊತ್ತಿರೋ ಪ್ರಕಾರ ಎಷ್ಟು. ಆ, ಈಗ ಗೋಪಿ ರಕ್ತ ಬಂಡದ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಹೆಚ್ಚಿನ. ನನಗೆ ಗೊತ್ತಿರೋ ಪ್ರಕಾರ ಎಷ್ಟೇ ಇರ್ತದೆ. ಯಾವುದೇ ಕಾರಣಕ್ಕೂ ರಕ್ತ ದಾನ ಮಾಡೋದಕ್ಕೆ ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಾನು ಸುಮಾರು ಹದಿನೇಳು ವರ್ಷದಿಂದ ಅರವತ್ತು ಬಾರಿ ಕೊಟ್ಟಿದ್ದೀನಿ. ಆ, ಒಂದು ಬಹುಶಃ ಎಪ್ಪತ್ತೈದು ಬಾರಿ ದಾಟಬೇಕಾಯ್ತು ಲಾಕ್ಡೌನ್ ಅಲ್ಲಿ. ಮತ್ತೆ ನಮಗೆ ಸಣ್ಣ ಪುಟ್ಟ ಒಂದು ಆಪರೇಷನ್ ಅದು ಆ ಟೈಮಲ್ಲಿ ನಾನು ರಕ್ತದಾನ ಮಾಡಿಲ್ಲ. ಅದರಿಂದ ನಾನು ಇವಾಗ ಅರವತ್ತು ಬಾರಿ ಕ್ಲೋಸ್ ಆಗಿದೆ. ಆ, ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳು, ಆ, ಪುರುಷರು ಮೂರು ತಿಂಗಳಿಗೊಮ್ಮೆ, ಮಹಿಳೆಯರು ನಾಲ್ಕು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಆರೋಗ್ಯವಂತ ಇರುವ ಯುವಕರು ಕಡ್ಡಾಯವಾಗಿ ಮಾಡತಕ್ಕದ್ದು.
ಯಾವುದೇ ಬದಲಾವಣೆ ಆಗೋದಿಲ್ಲ. ಏನು ಸ್ವಲ್ಪ ಕೆಲವರು ದಪ್ಪ ಆಗ್ತಾರೆ, ಆ, ಏನಂದ್ರೆ ಹೊಸ ರಕ್ತ ಬರೋದ್ರಿಂದ ದಪ್ಪ ಆಗ್ತಾರೆ. ಆ, ಕೆಲವರು ಅದ್ರ ಬಗ್ಗೆ ಜಾಸ್ತಿ ಟೆನ್ಷನ್ ತಗೊಂಡ್ರೆ ವೀಕ್ ಆಗ್ತಾರೆ. ಆಪರೇಷನ್ ಆದಾಗ ರಕ್ತದಾನದ ಅವಶ್ಯಕತೆ ಇತ್ತ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ದು ಆಲ್ರೆಡಿ ಯಾವಾಗಲೂ ಒಂದು ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಅಥವಾ ಫಿಫ್ಟೀನ್ ಪಾಯಿಂಟ್ ಏಟ್ ಎಚ್ ಬಿ ಇರುವಂಥದ್ದು, ಇವಾಗಲೂ ಕೂಡ ಫಿಫ್ಟೀನ್ ಪಾಯಿಂಟ್ ಏಟ್ ಇದೆ. ಆ, ಆದ್ರಿಂದ ಪ್ರತಿ ಮೂರು ತಿಂಗಳಿಗೆ ಕೊಡೋದ್ರಿಂದ ನಿಮ್ಮ ಎಚ್ ಬಿ ಹಿಮೋಗ್ಲೋಬಿನ್ ನಿಮ್ಮ ದೇಹದಲ್ಲಿ ಒಂದು ಹನ್ನೆರಡು ಪಾಯಿಂಟ್ ಆರಕ್ಕಿಂತ ಜಾಸ್ತಿ ಇದ್ದಾಗ ಮೂರು ತಿಂಗಳನ್ನು ಕಂಪಲ್ಸರಿ ಕೊಡಬಹುದು. ಹನ್ನೆರಡು ಪಾಯಿಂಟ್ ಆರಕ್ಕಿಂತ ಕಡಿಮೆ ಆದಾಗ ಯಾವುದೇ ಬ್ಲಡ್ ಬ್ಯಾಂಕ್ ಅಲ್ಲಿ ನಿಮ್ಮ ರಕ್ತವನ್ನ ತೆಗೆದುಕೊಳ್ಳೋದಿಲ್ಲ. ದಯವಿಟ್ಟು ಹದಿನೆಂಟು ವರ್ಷ ಮೇಲ್ಪಟ್ಟಂತವರು ಯಾರಾದರೂ ಯಾವ ಟೈಮಲ್ಲಿ ಬೇಕಾದ್ರೂ ಮೂರು ತಿಂಗಳಾದ ನಂತರ ಯಾವ ಬೇಕಾದ್ರೂ ಯಾವುದೇ ಪೇಷಂಟ್ಗೆ ಈಗ ಇಮಿಡಿಯೇಟ್ ಆಗಿ ವಾಟ್ಸಪ್ ಅಲ್ಲಿ ಸುಮಾರು ಗ್ರೂಪ್ಗಳಿದ್ದಾವೆ, ನೀವು ಬೇಕಾದ್ರೆ ಗ್ರೂಪ್ ಅಲ್ಲಿ ಸೇರ್ಕೋಬಹುದು. ಅದರಲ್ಲಿ ಯಾವ ರೀತಿ ಮೆಸೇಜ್ಗಳು ಬರ್ತಾವೆ ಅನ್ನೋದನ್ನ ನೀವು ವಿಚಾರ ಮಾಡಿ ನೋಡ್ಬಿಟ್ಟು ನೀವು ಡೊನೇಟ್ ಮಾಡ್ಬೋದು.
ಮತ್ತು ಪವಿತ್ರ ಕ್ಷಣ ಅಂತ ನಾವು ಅನ್ಕೋಬಹುದು ನಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ಎನ್ ಎಸ್ ಎಸ್ ಘಟಕ ಇವತ್ತು ಉದ್ಘಾಟನೆ ಆಗಿದೆ ನಿಮ್ಮ ಕಾಲ. ಈ ವರ್ಷ ಸಂಪೂರ್ಣ ಏನು ಈ ವರ್ಷ ಚಟುವಟಿಕೆಗಳು ನಿರಂತರವಾಗಿ ನೀಡಲಿಕ್ಕೆ ಅದು ಅನುವು ಅನುವು ಮಾಡಿಕೊಡುತ್ತೆ. ಸೊ ನಿಮ್ಮ ಜೀವನದಲ್ಲಿ ಹಲವಾರು ಪರಿವರ್ತನೆಗಳಿವೆ, ಹಲವಾರು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಬೇರೆ ಬೇರೆ ಕೆಲಸ ಮಾಡ್ಲಿಕ್ಕೆ, ಸಮಾಜ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ, ಸಮಾಜ ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಇವತ್ತಿನಿಂದ ಈ ಕಾರ್ಯಗಳು ನಿಮ್ಗೆ ಪ್ರೇರಣೆ, ಜೀವನದಲ್ಲಿ ಬದಲಾವಣೆಯನ್ನ ತರ್ತಾವೆ. ನಾವು ಈಗ ಹೇಳಿದ್ರು, ಸರ್ ಹೇಳಿದ್ರು, ಅಂಕಗಳನ್ನ ಜೊತೆ ಅಂತಃಕರಣಗಳನ್ನ ಬೆಳೆಸ್ಕೋಬೇಕಂತ. ಸೊ ಅದು ಎನ್ ಎಸ್ ಎಸ್ ಘಟಕ ಕಲಿಸ್ಕೊಡುತ್ತೆ. ಎನ್ ಎಸ್ ಎಸ್ ಏನು ಆ ಅದರ ಮೂಲ ಉದ್ದೇಶ ಅದು ಏನಂದ್ರೆ ಅಂಕಗಳ ಜೊತೆ ಅಂತಃಕರಣವನ್ನ ಬೆಳೆಸ್ಕೊಳ್ಳೋದು. ನೀವು ಬರೀ ಅಂಕ ಬರೀ ಅಂಕಗಳನ್ನ ಬೆಳೆಸ್ಕ ನೀವು ಟಾಪರ್ ಆಗಿ ಹೋಗಿ ನೀವು ತಂದೆ ತಾಯಿನ ನೋಡ್ಕೊಳ್ಳಾರ್ದೆ ತಂದೆ ತಾಯಿನ ಅನಾಥಾಶ್ರಮದಲ್ಲಿ ಇಟ್ರೆ ಅದು ಏನು ಉಪಯೋಗ ಆಗಲ್ಲ. ಸೊ ಅಂಕದ ಜೊತೆ ಅಂತಃಕರಣವನ್ನ ಬೆಳೆಸ್ಕೊಳ್ಳೋದೇ ಈಗ ಬಹುಮುಖ್ಯ ಕೆಲಸ. ಸೊ ಅದಾದ್ರೆ ಮಾತ್ರ ನಮ್ಮ ದೇಶ ಸದೃಢ ಆಗುತ್ತೆ. ಸೊ ಅದರಲ್ಲಿ ಹಾಡಿನಲ್ಲಿ ಕೇಳ್ತಾ ಹೋದ್ರೆ ಜಾತಿ ಭೇದ ಮತ ಇಲ್ಲದೆ ಎಲ್ಲರೂ ಒಂದೇ ಅಂತ ಒಂದು ನಾಡು ಮತ್ತು ದೇಶ ಕಟ್ಟೋಣ ಅಂತ ಬಹಳ ಅದ್ಭುತವಾಗಿ ಅದರಲ್ಲಿ ಇತ್ತು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎನ್ ಎಸ್ ಎಸ್ ನ ದೈನಂದಿನ ಚಟುವಟಿಕೆಗಳ ಉದ್ಘಾಟನೆ ಜೊತೆಗೆ ರೆಡ್ ಕ್ರಾಸ್ ಸಂಸ್ಥೆಯ ಉದ್ಘಾಟನೆ ಮತ್ತು ಬಹಳ ಮುಖ್ಯವಾಗಿ ಗೋಪಿ ಬ್ಲಡ್ ಬ್ಯಾಂಕ್ ವತಿಯಿಂದ ನಿಮ್ಮೆಲ್ಲರಿಗೂ ರಕ್ತದ ಪರೀಕ್ಷೆ, ರಕ್ತದ ಗುಂಪು ಏನಂತೇಳಿ ಪರೀಕ್ಷೆ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇವತ್ತು ನಿಮ್ಗೆ ಕೇವಲ ರಕ್ತದ ಗುಂಪು ಪರೀಕ್ಷೆ ಮಾಡೋದಷ್ಟೇ ನಿಮ್ಮ ಕೆಲಸ. ಮುಂದೆ ನೀವು ಡಿಗ್ರಿ ಹೋದ್ಮೇಲೆ ಅತ್ಯಂತ ಅಗತ್ಯ ಸನ್ನಿವೇಶಗಳಲ್ಲಿ ನಿಮಗೆ ಕರೆ ಬಂದಾಗ ರಕ್ತದಾನ ಮಾಡಿ. ರಕ್ತದಾನ ಮಾಡುವುದರಿಂದ ಆರೋಗ್ಯ ಸುಧಾರಿಸ್ತದೆ, ಕೆಡುವುದಿಲ್ಲ, ತಿಳ್ಕೊಳ್ಳಿ. ನಾನು ಸಹ ಆರು ಬಾರಿ ರಕ್ತದಾನ ಮಾಡಿದೆ, ಅದರಿಂದ ನನಗೇನು ಆರೋಗ್ಯ ಕೆಟ್ಟಿಲ್ಲ. ಆದ್ರೆ ಇವತ್ತು ನನಗೆ ಗಾಬರಿ ಆಗಿದೆ ಅಂತಂದ್ರೆ, ನಾನು ಕೇವಲ ಆರು ಬಾರಿ ಮಾಡಿ ಬಹಳ ದೊಡ್ಡ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ಮುಂದೆ ಒಂದು ಸೊನ್ನೆ ಸೇರಿಸಿದ್ದಾರೆ ನಮ್ಮ ನಿರುಪಾದಿಗಳು. ನಿಜವಾಗ್ಲೂ ನಮ್ಮೆಲ್ಲರ ನಮಸ್ಕಾರಗಳು ಪಾದಕ್ಕೆ ಸೇರ್ಬೇಕಂತ ಹೇಳಿ ಬಯಸ್ತೇನೆ ನಾನು. ಇದು ಸಣ್ಣ ಕೆಲಸ ಅಲ್ಲ ಇದು. ನಾವು ಬರೀ ಮಾತಾಡ್ತೀವಿ ಅಷ್ಟೇ ಕೆಲಸ ಸಾರಿ, ಆದ್ರೆ ಯಾರಿಗೆ ಗೊತ್ತಿಲ್ಲದೇ ಮೌನವಾಗಿಂದ ದೊಡ್ಡ ಕ್ರಾಂತಿ ಮಾಡಿದ್ರಂದ್ರೆ ಎಷ್ಟು ಜೀವನ ಉಳಿಸಿದ್ದಾರೆ ಅವರು. ಒಂದು ಜೀವದ ಬೆಲೆ ನನ್ಗೆ ಗೊತ್ತಿದೆ. ಅದು ಯಾವಾಗ ನಮಗೆ ಗೊತ್ತಾಗ್ತದೆ, ನಮ್ಮ ಸಂಬಂಧಿಕರು, ನಮ್ಮ ಆತ್ಮೀಯರು ತೊಂದರೆಗೊಳಗಾದಾಗ ನಮಗೆ ಯಾವಾಗ ಆ ಜೀವದ ಒಂದು ಬೆಲೆ ಗೊತ್ತಾಗ್ತದೆ, ರಕ್ತದ ಬೆಲೆ ಗೊತ್ತಾಗ್ತದೆ. ಅದನ್ನು ಅನುಭವಿಸಿದ್ವಿ ನಾವೆಲ್ಲ. ಸೊ ಬಹಳ ಮುಖ್ಯವಾಗಿ ಇವತ್ತು ನಾವು ಒಂದು ವಿಚಾರ ಬಗ್ಗೆ ಚರ್ಚೆ ಮಾಡಬೇಕು. ಎನ್ ಎಸ್ ಎಸ್ ಇಂದ ನೀವು ನಮ್ಮ ವಿದ್ಯಾರ್ಥಿಗಳು ಏನ್ ಕಲಿತಾ ಇದ್ದೀರಿ? ರಮೇಶ್ ಸರ್ ತುಂಬಾ ಚೆನ್ನಾಗಿ ಹೇಳಿ ಎನ್ ಎಸ್ ಎಸ್ ಹೆಂಗ್ ಬಂತು ಅಂತ ಹೇಳಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.